ನಾವೀಗ ಇದ್ದೀವಿ ಗಡಿ ಜಿಲ್ಲೆ ಬೆಳಗಾವಿ, ವಿಧಾನಸೌಧದ ತಂಗಿ ಸುವರ್ಣಸೌಧ. ನಾನ್ಯಾಕೆ ತಂಗಿ ಅಂತ ಹೇಳಿದೆ ಅಂದರೆ ಸುವರ್ಣ ಅಂತ ಐತಲ್ಲ, ಹೆಂಗಸ್ರಿಗೆ ಜಾಸ್ತಿ ಇಷ್ಟ. ವಿಧಾನಸೌಧ ಅಣ್ಣ, ಅದ್ರದ್ದು ತದ್ರೂಪು ಸುವರ್ಣಸೌಧ, ಅದಕ್ಕೆ ತಂಗಿ. ಗಡಿ ಜಿಲ್ಲೆ ಜನ ಯಾರ ಪರ ಒಲವಿಟ್ಕೊಂಡಿದ್ದಾರೆ, ಅವ್ರ ಆಸಕ್ತಿನು, ಜನ ಏನು ಹೇಳ್ತಾರೆ ಅವ್ರ ಬಾಯಲ್ಲಿ ಕೇಳೋಣ. ಇಲ್ಲಿನ ಅಭ್ಯರ್ಥಿಗಳು ಹೇಗಿದೆ, ಅವ್ರ ಒಲವು ಯಾರ ಪರಗಿದೆ, ಮೋದಿಯವರ 10 ವರ್ಷದ ಸಾಧನೆ ಹೇಗೆ ಕೆಲಸ ಮಾಡ್ತಾ ಇದೆ, ಸಿದ್ದರಾಮಣ್ಣ ಕೊಟ್ಟಿರೋಂಥ ಫ್ರೀ ಯೋಜನೆ ಬಗ್ಗೆ ಜನ ಏನು ಹೇಳ್ತಾರೆ, ನಾವು ಜನಗಳನ್ನ ಮಾತಾಡ್ಸೋಣ. ನಮ್ಮ ಶೋ ಜನಗಳಿಗೆ ರೀ, ಜನಗಳನ್ನ ಎಜುಕೇಟ್ ಮಾಡೋಕ್ಕೆ, ವೋಟ್ ಮಾಡಿ ಅಂತ ಹೇಳೋದಕ್ಕೆ ಒಂದಾದರೆ ಜನಗಳ ಒಪಿನಿಯನ್ ತಿಳ್ಕೊಳ್ಳೋಕ್ಕೆ. ಸೊ ಇಲ್ಲಿನ BJPಯಿಂದ ಶೆಟ್ರು, jagadish shettar ಒಂದ್ಸಲ ಟುಪುಕ್ಕನೇ ಕಾಂಗ್ರೆಸ್ಗೆ ಹೋಗಿ ರಪಕ್ಕನ ವಾಪಸ್ BJPಗೆ ಬಂದ್ಬಿಟ್ಟವ್ರೆ ಮಾತೃಪಕ್ಷಕ್ಕೆ. ಕಾಂಗ್ರೆಸ್ಸಿಂದ ಮಿನಿಸ್ಟರ್ ಆದ lakshmi hebbalkar ಅವರ ಮಗ, ತಾಯಿಗೆ ತಕ್ಕ ಮಗ, ಅವರು ನಿಂತಿದ್ದಾರೆ. ಟೈಟ್ ಫೈಟ್ ಐತೆ, ನಾನು ಹೇಳ್ತಾ ಇದ್ದೀನಿ. ಎಷ್ಟು ಟೈಟ್ ಇದೆ ಬೆಳಗಾವಿ ಜನ ಹೇಳ್ತಾರೆ. ಬನ್ನಿ. ಒಂದೇ ಸೀರೆನ 3 ಜನ ಉಟ್ಕೊಬಿಟ್ಟು, ಇಲ್ಲ ಇಲ್ಲ ಇಲ್ಲ, ಒಂದೇ ಕಲರ್ ಸೀರೆನ 3 ಜನ ಉಟ್ಕೊಂಡು ಆರಾಮಾಗಿ ಕೂತವ್ರೆ. ಬನ್ನಿ ಮಾತಾಡ್ಸೋಣ. ಏನ್ ನಿಮ್ಮ ಹೆಸರು?
ರೋಹಿಣಿ.
ರೋಹಿಣಿ. ಯಾವೂರು?
ಕೊಡಚ್ವಾಡ್.
ಕೊಡಚ್ವಾಡ್, ಬೆಳಗಾವಿ.
ಹಾ.
ಮದುವೆ ಆಗಿದ್ಯಾ?
ಆಗಿದೆ.
ಓಕೆ. ಈಗ MP election ಬರ್ತಾ ಇದೆ, ವೋಟ್ ಮಾಡ್ತೀರಾ? ಅಲ್ಲೇ ಯಾಕೆ ನೋಡ್ತೀರಾ, ನೀವ್ ಹೇಳ್ಬೇಕು.
ಮಾಡ್ತೀನಿ ರೀ.
ಓಕೆ. ಪ್ರಧಾನ ಮಂತ್ರಿ ಯಾರಾಗಬೇಕು?
ಮೋದಿ ರೀ.
ನಿಮ್ದು ಕೇಳ್ತಿ ಬತ್ತೀವ್ರಿ, ಬತ್ತೀವಿ ಇರ್ರಿ, ಹೇಳ್ಕೊಡ್ಬಾರ್ದ್ರಿ. ಹೇಳಿ ಯಾಕೆ
ಮೋದಿ ಮೋದಿ. ನಾ ಇನ್ನ ಈ ವರ್ಷ ಹಾಕ್ತಿದೀನಿ ರೀ, ಇನ್ನ ಗೊತ್ತಿಲ್ಲ.
ಈ ವರ್ಷನೇ ಹಾಕಿ, ಬಟ್ ಹೇಳ್ರಿ. ಅದು ನೆಕ್ಲೆಸ್ ಬಿಚ್ಕೊಡಿ ಮತ್ತೆ.
ಡೂಪ್ಲಿಕೇಟ್ ಅದು.
ಡೂಪ್ಲಿಕೇಟಾ? ಡೂಪ್ಲಿಕೇಟ್ ಬೇಡ ಹಂಗಾರೆ, ನಾವು ಒರಿಜಿನಲ್ ಅಂತ ಅನ್ಕೊಬಿಟ್ಟು ಇಸ್ಕೊಬಿಡಮ್ಮ ಅನ್ಕೊಂಡೆ. ನನಗೆ ಮದ್ವೆಲಿ ಏನು ಕೊಡದೆ ಸುಮ್ಮನೆ ಮದುವೆ ಮಾಡ್ಕೊಬಿಟ್ಟವ್ರೆ. ಆಯ್ತು, ಕಾಂಗ್ರೆಸ್ ಹಾಕ್ಬೇಡ.
ಎಲೆಕ್ಷನ್ ಬಗ್ಗೆ ನಂಗೆ ಅಷ್ಟು ಗೊತ್ತಿಲ್ಲ ರೀ.
ಎಷ್ಟು ಇಷ್ಟು ಗೊತ್ತಾ? ಸರಿ, ಫ್ರೀ ಬಸ್ಸಲ್ಲಿ ಓಡಾಡ್ತೀರಾ?
ನನಗೆ ಗೊತ್ತೇ ಇಲ್ಲ ರೀ. ನಾ ಇದು ಫಸ್ಟ್ ಟೈಮ್ ಬಂದಿದ್ರಿ.
ಫಸ್ಟ್ ಟೈಮ್ ಬಂದಿರದಂತೆ. ಓಕೆ, ಮಾತಾಡ್ಸೋಣ ಇನ್ನೊಂದಷ್ಟು ಜನ. ಹೇಳ್ಕೊಡ್ತಾ ಇದ್ದಲ್ಲ, ಇವಾಗ ಮಾತಾಡಿ. ಏನ್ ನಿಮ್ಮ ಹೆಸರು?
ಸುಧಾರಾಣಿ ಪ್ರಭಾಕರ್ ಪರಿ.
ಸುಧಾರಾಣಿ. ಓಹೋ ಹೋ, ಸುಧಾರಾಣಿ ಸಿನಿಮಾ ಹೀರೋಯಿನ್ ಬಂದ್ಬಿಟ್ಟವ್ರು ಇಲ್ಲಿ. ಪ್ರಧಾನ ಮಂತ್ರಿ ಯಾರಾಗಬೇಕು?
ಮೋದಿ ಆಗ್ಬೇಕ್ರಿ.
ಯಾಕಾಗ್ಬೇಕು?
ಮೋದಿನ ಬೇಕ್ರಿ ನಮಗ.
ಯಾಕ್ ಬೇಕು ಮೋದಿ?
ಮೋದಿ ಬೇಕ್ರಿ. ಮೋದಿದಿಂದ ನಮ್ಮ ಸಹಾಯ ಭಾಳ ಆಗೈತ್ರಿ. ಮೋದಿನ ಬೇಕ್ರಿ.
ಏ ಫ್ರೀ ಬಸ್ ಎಲ್ಲ ಕೊಟ್ರು ಸಿದ್ದರಾಮಣ್ಣ, ಬೇಡವಾ?
ಬ್ಯಾಡ್ರಿ ಬ್ಯಾಡ್ರಿ.
ಈ ಬಸ್ ಬತ್ತದ ಹೋಗಲ್ವಾ ನೀವೀಗ?
ಬಸ್ ಹೋದ್ರು ನಾವ್ ಫ್ರೀ ಬ್ಯಾಡ್ರಿ ಸರ್. ನಮ್ ಕಾಲೇಜ್ ಹುಡುಗರಿಗೆ ಭಾಳ ತೊಂದ್ರೆ ಆಗತೈತ್ರಿ, ಬ್ಯಾಡ್ರಿ.
ಹೌದಾ?
ಹಾನ್ ರೀ, ಒನ್ಲಿ ಮೋದಿ ರೀ.
ಬೆಳಗಾವಿಲಿ ಯಾರು ಗೆಲ್ಬೇಕು ಹೇಳಿ? ಯಾರು ಗೆಲ್ಬೇಕು ಬೆಳಗಾವಿಲಿ? ಯಾರು ಗೆಲ್ಬೇಕು?
ಯಾರ್ ಬೇಕಾದ್ ಗೆಲ್ರಿ, ಒಟ್ಟು BJP ಬರ್ಬೇಕ್ರಿ.
ಅದೇ BJP candidate ಯಾರು? ಕ್ಯಾಂಡಿಡೇಟ್ ಯಾರೀಗ? ನೀವು ಹೇಳೋ ತನಕ ಬಿಡಲ್ಲ ನಾನು.
ನಮ್ಗ್ ಗೊತ್ತಿಲ್ರಿ ಸರ್.
ಹೇಳ್ಬೇಕು ಹೇಳ್ಬೇಕು ಹೇಳ್ಬೇಕು. ಸುಧಾರಣೆ ಅವರು. ಇಲ್ಲಿ BJPಯಿಂದ jagadish shettar, ಕಾಂಗ್ರೆಸ್ ಇಂದ mrinal,
ಒಟ್ BJP ಬರ್ಬೇಕ್ರಿ ಸರ್ ನಮಗ.
ಒಟ್ಟು ಬರಬೇಕು.
ಹಾನ್ ರೀ, ಹಾನ್.
ಹೌದಾ? ಓಕೆ, ಇದು ಸುಧಾರಣೆ ಅವ್ರು ಹೇಳ್ತಾ ಇರೋದು. ಬನ್ನಿ ಇನ್ನೊಂದಷ್ಟು ಜನ ಮಾತಾಡ್ಸೋಣ. ಇಲ್ಲಿ ಇದಾರೆ ನೋಡಿ, ಸುಧಾರಣೆ ಆಯ್ತು, ಈಗ ಮಹಾರಾಣಿ ಸಿಕ್ಕವ್ರೆ. ಅಮ್ಮ ಬನ್ನಿ ಇಲ್ಲಿ. ಸುಧಾರಣೆ ಆಯ್ತು, ಮಹಾರಾಣಿ ಇಲ್ಲಿ ತಿರಿಕಳಿಬೇಕು. ಏಯ್ ಏಯ್ ಏಯ್, ಸುಧಾರಣಿ ತಂಗಿ ಮಹಾರಾಣಿ ಸಿಕ್ಕವ್ರು. ಏನಮ್ಮ ನಿನ್ನ ಹೆಸರು?
ರುಕ್ಮಿಣಿ ಸಂಜೀವ್ ಹೊನಗೇಕರ್.
ರುಕ್ಮಿಣಿ. ರುಕ್ಮಿಣಿ
ಸಂಜು ಹೊನಗೇಕರ್.
ಒನಗೇಕಾರ್.
ಹಾ,
ಓಕೆ. ಪ್ರಧಾನ ಮಂತ್ರಿ ಯಾರಾಗಬೇಕು?
ಮೋದಿನ ಬೇಕ್ರಿ ನಮಗ್.
ಯಾಕ ಮೋದಿನೇ ಬೇಕು? ಯಾಕೆ?
ಅವರಿಂದ ನಮಗ್ ಭಾಳ ಸಹಾಯ ಆಗೈತ್ರಿ.
ಹೌದಾ? ಎಷ್ಟಾಗೈತೆ?
ನಮಗ್ ಬೇಕಾದಷ್ಟು ಆಗೈತ್ರಿ.
ಅಲ್ಲ, ಫ್ರೀ ಬಸ್ಸಲ್ಲೆಲ್ಲ ಓಡೋದು ಸಿದ್ದರಾಮಯ್ಯ
ನಾವೇನ್ ದಿನ ಬರಾರಲ್ಲ ಬಿಡಾರಲ್ಲ, ನಾವ್ ಹೊಲಕ್ ಹೋಗಾರ್ರಿ. ಫ್ರೀ ಆದ್ರ ಅದ್ರ ಏನೋ ಒಂದ್ ಗ್ಯಾಸ ಇಂಥದೆಲ್ಲ ಫ್ರೀ ಮಾಡ್ರ ಉಪಯೋಗ ಆಕೈತ್ರಿ.
ಗ್ಯಾಸ್ ಫ್ರೀ ಮಾಡ್ರೆ ಉಪಯೋಗ ಆಯ್ತಾ? ಅದ್ರಲ್ಲೇನು ಉಪಯೋಗ ಐತೆ ಅಂತ ಇವ್ರು ಹೇಳ್ತವ್ರೆ.
ಹೌದ್ರಿ. ಮತ್ತೀಗ ನಾವ್ ಬಸ್ಗೇನ ಯಾವತ್ತರ ಒಂದ್ ದಿನ ಬರಾವ್ರಿ, ನಮಗೇನ್ ಅದ್ರಿಂದ ಏನ ಇದನ್ನಿಲ್ಲ.
2000 ರೂಪಾಯಿ ಬತ್ತಾಯ್ತಾ?
ಬರ ಆಯ್ತ್ರಿ, ಬ್ಯಾಡ್ರಿ ಈಗ.
ಹಾ, ಏ ಬಾಯ್ಲಿ, ಇವಳೆ ಬಾಯ್ಲಿ ಬಾಯ್ಲಿ.
ಅದ್
ಅವಾಗಿಂದ ನೀನ್ ಓಡಾಡ್ತಾ ಇದೀಯಾ, ನಿಂಗೆ ವೋಟಿಂಗ್ ಕಾರ್ಡ್ ಇಲ್ಲ, ನಾನು ನಿನ್ ಮಾತಾಡ್ಸಲ್ಲ. ವೋಟಿಂಗ್ ಕಾರ್ಡ್ ತಗೊಂಡು ನೀನು 10 ವರ್ಷ ಬಿಟ್ಕಬ, 10 ವರ್ಷ ಆದ್ಮೇಲೆ ಅವ್ನು ಮಾತಾಡಿಸ್ತೀನಿ, ಸರಿನಾ?
ಹಾಂ,
ಆಯ್ತು, ಕನ್ಫರ್ಮ್. ಕಾಂಗ್ರೆಸ್ ಬೇಡವಾ?
ಬ್ಯಾಡ್ರಿ.
ಯಾಕೆ?
ಏನ್ ಲಾಭ ಐತ್ರಿ ಅದ್ರಿಂದ?
ನನಗಲ್ಲ ನೀವ್ ಹೇಳ್ಬೇಕು. ನಿಮ್ ತಾನಾಗಿರೋದು 2000 ರೂಪಾಯಿ ಕೊಟ್ಟೆ ಅಂತಾರೆ, ನನ್ನ ಮಹಿಳೆಯರಿಗೆ ಅದ್ ಮಾಡ್ದೆ ಅಂತಾರೆ.
2000 ರೂಪಾಯಿ ಕೊಟ್ಟದ್ದು ಅವ್ ಹಿಂಗ್ ಬರತಾವ ಹಿಂಗ್ ಹೋಗತಾವ್ರಿ. ನಾವೇನ್ ದುಡಿಯೋದೇನ್ ತಪ್ಪಿಲ್ಲ ನಮ್ಗೇನ್ರಿ.
ಆಯ್ತು, ಒಂದ್ ಓಟ್ಗೆ ಎಷ್ಟು ಕೊಡ್ಬೇಕು ನಿಮ್ ದುಡ್ಡು?
ಎಷ್ಟ್
ಎಷ್ಟು ಕೊಡ್ಬೇಕು?
ಓಟಿಗೆ ದುಡ್ಡು ಯಾಕ್ರಿ ನಮ್ಗ? ಏನ್ರ ಉಪಯೋಗ ಆಗುವಂತ ವಸ್ತುರ ಕೊಟ್ರ.
ಉಪಯೋಗ ಅಂತಹ ಸರ್ಕಾರದ ಕೆಲಸ ಮಾಡ್ಬೇಕು ಅಂತ.
ಹಾನ್ರಿ, ಮಕ್ಕಳು ಮಾಡ್ತಾವ್ರಿ.
ಸರಿ, ನೀವು ವೋಟ್ ಮಾಡ್ತೀರಾ? ಮಾಡದೇ ಇರೋರ್ಗೆ ಏನ್ ಹೇಳ್ತೀರಾ?
ಮಾಡ್ದೇವ್ರಿಗೆ ಮೋದಿ ಹಾಕಂತ ಹೇಳ್ತೇವ್ರಿ.
ಮೋದಿಗೆ ಹಾಕಂತ ಹೇಳ್ತೀರಾ?
ಹೌದ್ರಿ,
ಹೆಂಗ್ ಹಾಕ್ಬೇಕು? ಹಿಂಗ್ ಹಾಕ್ಬೇಕಾ, ಹಂಗ ಹಾಕ್ಬೇಕಾ, ಓಟ್ ಹಾಕ್ಬೇಕಾ?
ಓಟ್ ಹಾಕ್ಬೇಕ್ರಿ.
ಓಟ್ ಹಾಕ್ಬೇಕಾ?
ಹಾನ್ರಿ.
ವಿಜಯ್ ಚಂದ್ರಶೇಖರ್ ಅಂಗಡಿ.
ತಲೆಯಲ್ಲಿ ಮುಡಿ ಕೊಟ್ಟಿದ್ದು ಏನಕ್ಕೆ?
ಊರಲ್ಲಿ. ಈ ಸಲ ಕಾಂಗ್ರೆಸ್ ಬರಲಿ ಅಂತ.
ಕಾಂಗ್ರೆಸ್ ಬರ್ಲಿ ಅಂತ ಮುಡಿ ಕೊಟ್ರ?
ಹೌದು.
ತಲೆ ಬೆಳೀತದೆ ಅಂತ ಕೊಟ್ರಿ, ಬೆರಳು ಕೊಡು, ಕೈ ಕೊಡು. ಆ ದ್ರೋಣಾಚಾರ್ಯ ಹಿಂಗ್ ಏಕಲವ್ಯ ಬೆರಳು ಕೊಟ್ಟ, ನೀ ಕೈ ಕೊಡು. ಈ ಸಲ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಕೈ ಕೊಡ್ತೀಯಾ?
ಇಲ್ಲ ಸರ್, ಕೈ ಬೆಳೆಯಲ್ಲ.
ಯಾಕೆ? ಅದ್ ಬೆಳೀತದೆ, ಅದು ಕೊಡೋದು. ಬರೀ ಡೌಗಳು, ಬರೀ ಡೌಗಳು. ಉಪ್ಪಿ ಸರ್ ಹೇಳ್ತಲ್ಲ ಹಂಗಾಯ್ತು. ಏನ್ ನಿಮ್ಮ ಹೆಸರು?
ವಿಜಯ್ ಅಂಗಡಿ ಅಂತ.
ವಿಜಯ್ ಅಂಗಡಿ. ಯಾವ ಅಂಗಡಿ ನಿಮ್ದು?
ನಮ್ದು ವಿಜಯ್ ಅಂಗಡಿ ಅಂತ.
ಅದೇ ಯಾವ ಅಂಗಡಿ?
ನಮ್ದು ಅಂಗಡಿ ಅಷ್ಟೇ.
ಅಂಗಡಿ. ಮತ್ತೆ ಬಿಜೆಪಿಲವರು ಸುರೇಶ್ ಅಂಗಡಿ
ಅವರು ನಮ್ಮ ದೊಡ್ಡಪ್ಪ. ಹ್ಞೂ, ಹೌದು.
ದೊಡ್ಡಪ್ಪ, ಮತ್ತೆ ನೀವು ಕಾಂಗ್ರೆಸ್. ಸುರೇಶ್ ಅಂಗಡಿ ಬಿಜೆಪಿ, ಇವ್ರು ಕಾಂಗ್ರೆಸ್.
ಹ್ಞೂ,
ಪ್ರಧಾನಮಂತ್ರಿ ಯಾರಾಗಬೇಕು?
ಪ್ರಧಾನಮಂತ್ರಿ ಮೋದಿ ಆಗ್ಬೇಕು.
ಮೋದಿ ಆಗ್ಬೇಕು.
ಹ್ಞೂ,
ಅಲ್ಲಲ್ಲಲ್ಲಲ್ಲ, ಕಾಂಗ್ರೆಸ್ ಗೆಲ್ಬೇಕಂತೆ, ಕಾಂಗ್ರೆಸ್ ಗೆಲ್ಲಿ ಅಂತ ಬುಂಡ ಕೊಡ್ತಾರಂತೆ, ಪ್ರಧಾನಮಂತ್ರಿ ಮೋದಿ ಆಗ್ಬೇಕಂತೆ. ವೈ ಮಾ ವೈ.
ಇಲ್ಲ, ಬೆಳಗಾವಿ ಕಾಂಗ್ರೆಸ್ ಆಗ್ಬೇಕು, mrinal hebbalkar ಬರಬೇಕು.
ಹಾ ಹಾ
ನಮ್ದು ಓಟ್ ಮಾತ್ರ ಕಾಂಗ್ರೆಸ್ ಹಾಕ್ತೀವಿ. ಆದರೆ ಮೇಲೆ ದೇಶದ ವಿಚಾರ ಬಂದಾಗ, ಕೇಂದ್ರ ಸರ್ಕಾರದಲ್ಲಿ ಬಂದಾಗ ಮೋದಿ ಆಗ್ಬೇಕು.
ಮೇಲೆಲ್ಲಿ ಮೇಲೆಲ್ಲಿ ಮೇಲೆಲ್ಲಿ? ನಾ ಮೇಲೆ ಅಂದ್ರೆ ಮೇಲೆ ನೋಡ್ತಾ ಇದ್ದೆ. ಯಾಕೆ?
ಇಲ್ಲ, ಮೋದಿ
ಅಲ್ಲ ಅಣ್ಣ, ಇಲ್ಲಿ MPಗಳನ್ನ ಗೆಲ್ಲಿಸ್ಕೊಟ್ರೆ ತಾನೇ ಅಲ್ಲಿ ಮೋದಿಗೆ ಶಕ್ತಿ ಬರೋದು. ನಿಮ್ ಲೆಕ್ಕಾಚಾರಗಳೇ ಅರ್ಥ ಆಗಲ್ಲ. ಮೋದಿ ಆಗ್ಬೇಕಂತೆ, ಕಾಂಗ್ರೆಸ್ಗೋಸ್ಕರ ಬುಂಡೆ ಕೊಡ್ತಾರಂತೆ. ಹೆಂಗಣ ಈ ಕ್ಯಾಲ್ಕುಲೇಷನ್? Completely confuse. ಇಲ್ಲಿ jagadish shettar ಆಗ್ಬೇಡ.
ಇಲ್ಲ, jagadish shettar ನಮ್ಮವರಲ್ಲ, ಅವರು ಹುಬ್ಳಿ ಕ್ಷೇತ್ರದವರು.
ನಿಮ್ಮವರಲ್ಲ ಅಂದ್ರೆ ಯಾವ್ದು ಅದು ಇದು ರೀ, ಅವ್ರ ಮಾಜಿ ಮುಖ್ಯಮಂತ್ರಿ, ಕರ್ನಾಟಕಕ್ಕೆ ಸೇರಿದವ್ರಲ್ಲ.
ಇಲ್ಲ ಇರಲಿ, ಆದ್ರೂ ನಮ್ಗೆ mrinal hebbalkar ಬರ್ಬೇಕು.
ಇನ್ನು ನಾನು ನಿಮ್ಮವನ ಹೌದು ಅಲ್ವಾ?
ನೀ ನಮ್ಮವರು, ನೀವು Bigg Boss winner Pratham.
ಹೆಂಗೆ ನಾನು ಅವ್ರವ್ರಂತೆ. ಮದುವೆ ಆಗೈತಾ?
ಇಲ್ಲ.
ಯಾಕೆ?
ಇನ್ನು ಮುಂದೆ.
ಇನ್ ಮುಂದೆ.
ಹಾಂ.
ಏನ್ ನಿಮ್ಮ ಹೆಸರು?
ಈಶ್ವರ್ ಗೌಡ.
ಈಶ್ವರ್ ಗೌಡ. ಈಶ್ವರಪ್ಪ ನೋಡಿ ಈಗ ಶಿವಮೊಗ್ಗ ಬಿಟ್ಟು ಹೊಟ್ಟೋಗ್ಬಿಟ್ಟವ್ರೆ. ಪ್ರಧಾನಮಂತ್ರಿ ಯಾರಬೇಕು?
ಪ್ರಧಾನಮಂತ್ರಿ ರಾಹುಲ್ ಗಾಂಧಿ.
ಹಾ, ನೀವಿಬ್ರು ಫ್ರೆಂಡ್ಸಾ?
ರಾಹುಲ್ ಹಾಂ, ಮಾವ ಹಳೆ.
ಇಬ್ರು ಫ್ರೆಂಡ್ಸಾ? ಏನು ಮಾವ ಅಳಿಯ? ಬರಡ ಇಲ್ಲಿ ಅಣ್ಣ, ಬರಣ ಇಲ್ಲಿ. ಏಯ್ ಬರಡ ಇಲ್ಲಿ, ಹೊಸಿ ಕೆಲಸ ಐತೆ. ಅಳಿಯ ಮೋದಿ ಆಗ್ಬೇಕಂತೆ, ಮಾವ ರಾಹುಲ್ ಗಾಂಧಿ ಆಗ್ಬೇಕಂತೆ. ಯಾಕೆ?
ನಾವು ಕಾಂಗ್ರೆಸ್.
ನೀವು ಕಾಂಗ್ರೆಸ್, ಅಳಿಯ BJP ಕೊಟ್ಟೋಗ್ಬಿಟ್ಟವ್ರಲ್ಲ.
ಹಾಂ, ಹೋಗ್ಲಿ, ಅದಕ್ಕೇನು ಸರ್, ಅವರ ಪ್ರಜಾಪ್ರಭುತ್ವ ಅಲ್ವಾ?
ಹೋಗ್ಲಿ, ಏನ್ ಸಂಬಂಧ ಇಲ್ಲ. ಪ್ರಜಾಪ್ರಭುತ್ವ. ಯಾವ ಅಳಿಯ? ಸೋದರ ಅಳಿಯನ ಮಗಳು ಕೊಟ್ಟ ಅಳಿಯನ?
ಸೋದರಳೆ.
ಸೋದರ ಅಳಿಯ. ಅಳಿಯ ಸೋದ್ರ ಮಾವ ಅಳಿಯ. ಅಳಿಯ ಮಾವ, ಮಾವನಿಗೆ ತಕ್ಕ ಅಳಿಯ.
ಹೌದು, ಈಶ್ವರ್ ಗೌಡ.
ನಿಮ್ಮ ಹೆಸರು? ಈಶ್ವರ್ ಈಗ ಸೆಂಟ್ರಲ್ಲಿ BJP ಆಗ್ಬೇಡ, ಮೋದಿ ಅಭಿವೃದ್ಧಿ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ಹಂಗೇನಿಲ್ಲ, ಯಂಗ್ ಸ್ಟಾರ್ ಆಗಲಿ ಅಂತಂದು ಒಂದು ಆಸೆ.
ಆಯ್ತು, ಮೋದಿ ಅವರಿಂದ ಆಗಿರುವಂತ ಅಸಮಾಧಾನ ಏನು? ಈಗ ಚೇಂಜ್ ಆಗಬೇಕು ಅಂದ್ರೆ ಏನ್ ಕಾರಣ? ಈಗ ನಾನು ಈ ಸ್ಕೂಲ್ ಬಿಡ್ಸಲ್ಗೆ ಹೋಯ್ತೀನಿ, ಯಾಕೆ ಅಂದ್ರೆ ಆ ಸ್ಕೂಲ್ ಚೆನ್ನಾಗೈತೆ, ಇದು ಚೆನ್ನಾಗಿ ಮಾಡಿಲ್ಲ, ಈ ಮೇಷ್ಟ್ರು ಸೇರಿಸಿಲ್ಲ, ಅದಕ್ಕೆ. ಇಲ್ಲಿ ಮನೇಲಿದ್ದೆ ಬಾಡಿಗೆಗೆ, ಪಕ್ಕದ ಮನೆಗೆ ಹೋಯ್ತೀನಿ, ಯಾಕೆ? ಈ ಮನೆ ಚೆನ್ನಾಗಿಲ್ಲ, ದೊಡ್ಡದಾಗೈತೆ, ನಂಗೆ ಅದು ಬೇಕು.
ಇಲ್ಲ, ಹಂಗೇನಿಲ್ಲ, ನಮ್ಮ ಮನೆ ಇರೋದನ್ನ ಕಾಂಗ್ರೆಸ್.
ನಿಮ್ಮ ಮನೆ ಇರೋ ತನಕ ಕಾಂಗ್ರೆಸ್ಸಾ?
ಹಾಂ, ಕಾಂಗ್ರೆಸ್.
ಯಾಕೆ?
ಇಲ್ಲ, ನಾವು ಹುಟ್ಟಿದಾಗಿಂದನೂ ಕಾಂಗ್ರೆಸ್ನ ಮಾಡ್ಕೊತ ಬಂದೀವಿ.
ಹುಟ್ಟಾಗಿಂದ ಮಾಡಿಲ್ಲ, 18 ವರ್ಷ ಆದ್ಮೇಲೆ ಮಾಡಿದ್ದೀರಾ.
ಅದ 18 ವರ್ಷದಾಗಿ, ಅದಕ್ಕಿಂತ ಪೂರ್ವದಲ್ಲಿ ನಮ್ಮ ತಂದೆಯವ್ರತಿನೂ ಮಾಡ್ತಿದ್ರು.
ಓಕೆ, ನೀವು BJPನ ಒಪ್ಪದೇ ಇಲ್ವಾ?
ಅದಕ್ಕಾಗಿ ನಾವು ಕಾಂಗ್ರೆಸ್. ಇಲ್ಲ, ಯಾವುದೇ ಕಾರಣಕ್ಕೂ.
ಯಾವುದೇ ಕಾರಣಕ್ಕೂ ಒಪ್ಪಲ್ಲ. ಓ ಓಕೆ. ನಿಮ್ಮ ಹೆಸರು?
ನಾವು ಈರಣ್ಣ ಗೌಡರು,
ಈರಣ್ಣಗೌಡ. ಏನ್ ಮಾಡ್ಕೊಂಡಿದ್ದೀರಣ್ಣ?
ನಾವು ಲಾಯರು.
ಲಾಯರ್.
ಹೌದು.
ಅಣ್ಣ, ಒಂದ್ಸಲ ಕಾವೇರಿ ತಮಿಳ್ನಾಡಿಗೆ ಹೋಗ್ಬಾರ್ದು ಅಂತ ಒಂದು ಸ್ಟೇ ತಕೋಬಾರಣ. ಅವ್ನ್ ಸ್ಟಾಲಿನ್ ಒಂದು ಅವಾಜ್ ಹಾಕ್ಬಿಟ್ಟು ನಮ್ ಕಾವೇರಿ ಉಳಿಸ್ಕೊಡೋಣ.
ಇಲ್ಲ, ಟ್ರೈ ಮಾಡ್ತಾ ಇದ್ದಾರೆ ನಮ್ಮ ಪರವಾಗಿ ಅಲ್ಲಿ ಸ್ಟೇಟದಿಂದ ಟ್ರೈ.
ನೀವು ಇಲ್ಲಿ ಕೂತ್ಕೊಂಡು ಆರಾಮಾಗಿ ಸುತ್ತಾಡ್ಕೊಂಡಿದ್ರೆ ಹೆಂಗೆ ಇದು?
ಅಲ್ಲ ಇಲ್ಲ, ನಮ್ಮ ಪರವಾಗಿ ಅಲ್ಲಿ ಮಾಡ್ತಾ ಇದ್ದಾರಲ್ಲ, ನಮ್ಮ ವಕೀಲರ ಮಾಡ್ತಿರೋದಲ್ಲ ಈಗ ಅಲ್ಲಿ.
ಪ್ರಧಾನಮಂತ್ರಿ ಯಾರಬೇಕು?
ಪ್ರಧಾನಮಂತ್ರಿ ಖರ್ಗೆ ಆಗ್ಬೇಕು, ಖರ್ಗೆ.
ಹಾ ಅಣ್ಣ, ಒಬ್ಬೊಬ್ರದ್ದು ಒಂದೊಂದೇ ಸರ್ ಮಾತಾಡ್ಕೊಂಡಿದ್ದೀರಾ. ಏಯ್, ನೀನ್ ಬೇರೆ ಹೇಳು, ನಾನ್ ಬೇರೆ ಹೇಳ್ತೀನಿ, ಏನ್ ಒಂದೇ ಕಾರಲ್ಲಿ ಬರ್ತೀರಾ?
ನಾವು ಮೂಲತಃ ಕಾಂಗ್ರೆಸ್ ಎಲ್ಲ ಇಲ್ಲ ಇಲ್ಲ, ನಾವು ಕಾಂಗ್ರೆಸ್ದಲ್ಲಿ ಫಸ್ಟ್ದಿಂದ ಇರೋದು ಕಾಂಗ್ರೆಸ್.
ಏನಿದು? ಹ್ಮ್
ಈಗ ಕಾಂಗ್ರೆಸ್ ಏನು ಇಲ್ಲ, ಮೋದಿ ಏನು ಕೆಲಸ ಮಾಡಿದ್ದಾನೆ, ಏನು ಮಾಡಿದ್ದಾನೆ?
ಮೋದಿ ಯಾಕೆ ಬೇಡ? ಏನೂ ಮಾಡಿಲ್ವಾ? ಅಲ್ಲ, ರೈತರಿಗೆ
ಒಂದಾದರೂ ಅಲ್ಲ, ಒಂದಾದರೂ ಜನರಿಗೆ ಒಳ್ಳೆಯ ಯೋಜನೆ ಯಾವುದಾದ್ರೂ ಪ್ರಾಜೆಕ್ಟ್ ಇದ್ದದ್ದು.
ಕಿಸಾನ್.
ಕಿಸಾನ್ ಸಮ್ಮಾನ್ ಮೊದಲಿನಿಂದ ಸಣ್ಣ ಸಣ್ಣ ಯೋಜನೆ. ಮೊದಲು ಏನು ಮಾಡ್ತಾಯಿದ್ರು, ಉಳುವವನೇ ಒಡೆಯ ಮಾಡಿದರು. ಅಂಥವೆಲ್ಲ ದೊಡ್ಡ ದೊಡ್ಡ ಯೋಜನೆಗಳು ಬಡವರಿಗೆ ಯಾವುದೂ ಮಾಡಿಲ್ಲ. ಮತ್ತು ಸ್ಕೂಲ ಇವ ಯಾವಾರ ಇದಾವ ಎಲ್ಲ ಕಟ್ಟಿದ್ದು ಕಾಂಗ್ರೆಸ್ಸಲ್ಲಿ.
ಸರಿ, ಬೆಳಗಾವಿಲಿ ಯಾರು ಗೆಲ್ಬೇಕು?
mrinal hebbalkar ಗೆಲ್ಲರು.
ಅವ್ರು ಏನ್ ಕೆಲಸ ಮಾಡೋರೆ?
ಕೆಲಸ ಅಂದ್ರೆ ಇನ್ನು ಮಾಡ್ತಾವ್ರೆ, ಕಾಂಗ್ರೆಸ್ ಪಾರ್ಟಿಯಿಂದ ಹಿಂದೆಲ್ಲ ಮಾಡಿದಾರಲ್ವ, ಈಗ ಮಾಡ್ತಾವ್ರೆ ಮುಂದೆ.
ಹ್ಮ್ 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 BJP jagadish shettar ಬಗ್ಗೆ ನಿಮ್ಮ ಒಪಿನಿಯನ್ ಏನು?
jagadish shettar ಬಗ್ಗೆ ಒಪಿನಿಯನನ್ನು ಅಂದ್ರೆ ನಮ್ಮ ಔಟ್ ಆಫ್ ಇದ್ರವ್ರವರು
ಅಲ್ಲ, ಅವ್ರ ಕಡೆಯಿಂದ ಆಯ್ತು ರೀ. ಕರ್ನಾಟಕ ಮುಖ್ಯಮಂತ್ರಿ ಈಗ ಅವರು, ಒಂದ್ ನಿಮಿಷ, ನೀವ್ ಹೇಳೋ ಪ್ರಕಾರ ಅವ್ರು ಮುಖ್ಯಮಂತ್ರಿ ಆಗಿದ್ರು.
ಕರ್ನಾಟಕ ಸರ್ ನಮ್ಮ ಹೈಕೋರ್ಟ್
ಒಂದ್ ನಿಮಿಷ, ನಾನು ಔಟ, ನಾನು ಬರೀ ಹುಬ್ಳಿಯಿಂದ ಬಂದವನು, ನನಗೆ ಬೆಳಗಾವಿ ಸಾಹೇಬ್ರೆಲ್ಲ ಹೆಂಗೋ ಸೇರ್ಸಂಗೆ ಇಲ್ಲ ಹಂಗಾರೆ ನಾವು.
ಇಲ್ಲ, ಬೆಳಗಾವಿಗೆ ಬರ್ತಕ್ಕಂಥ ಹೈಕೋರ್ಟ್ ಬೆಂಚನ್ನು ಇದಕ್ಕೆ ಹೋದ್ರು ಅವರು ಧಾರವಾಡಕ್ಕೆ.
ಹ್ಮ್ ಅವರ
ಹೌದೌದು. ಆ ನಂತರ ಬೆಳಗಾವಿಗೆ ಯಾವ ಇಲ್ಲ ಏನೋ ಒಂದು ಯಾವ ಇಂಡಸ್ಟ್ರಿ ಬರಲಿ ಯಾವ ಬರಲಿ ಬೆಳಗಾವಿಗೆ ಹೆಲ್ಪ್ ಮಾಡಿಲ್ಲ ಅವರು.
ಅವ್ರು ಸುವರ್ಣಸೌಧಕ್ಕೆ ನಾನೇ ಅಡಿಗಲ್ ಹಾಕಿದ್ದು ಅಂತ ಹೇಳ್ತಾರೆ.
ಮೂಲತಃ ಫಸ್ಟ್ ಒನ್ ಅವ್ರು ಹುಬ್ಳಿ ಧಾರವಾಡದವರು, ಎಲ್ಲನೂ ಹುಬ್ಳಿ ಧಾರವಾಡ ಫಾರ್ನ ಮಾಡಿದಾರೆ ಅವರು.
ಯಾಕಣ್ಣ ಹಿಂಗ್ ಮಾಡ್ಬಿಟ್ರಂತೆ ಇವ್ರು ಹೇಳ್ತಾವ್ ನಂಗೆ ಗೊತ್ತಿಲ್ಲ.
ಇಲ್ಲ, ಎಲ್ಲ ಹುಬ್ಳಿ ಧಾರವಾಡ ಫಾರ್ಮ್ ಮಾಡಿಬಿಟ್ಟಿದ್ದಾರೆ ಅವರು. ಈಗ ಬಂದು ಅವ್ರು ರಿಲೇಷನ್ ಆಗಿದ್ದೀವಿ ಅಂತೇಳಿ ಬಂದು ಇಲ್ಲಿ ಕಾಂಟೆಸ್ಟ್ ಮಾಡ್ತಾವ್ರೆ.
ಯಾರು ರಿಲೇಷನ್ ಆಗೋರೆ?
ಸುರೇಶ್ ಅಂಗಡಿ ಅವ್ರ ಮಗಳನ್ನ ಅವ್ರ ಮಗನಿಗೆ ತೊಗೊಂಡಿದಾರಲ್ಲ, ಅದಕ್ಕೆ ಈಗ ಅವ್ರು ಬಂದು ಕಾಂಟೆಸ್ಟ್ ಮಾಡಿದ್ದಾರೆ.
ಹೌದಾ? ಬೀಗರು ಈಗ.
ಹೌದು.
ಸುರೇಶ್ ಅಂಗಡಿ ಅವ್ರ ಸಪೋರ್ಟ್ ಹೆಂಗಿದೆ ಅವ್ರಿಗೆ ಕುಟುಂಬದ್ದು?
ಸುರೇಶ್ ಅಂಗಡಿ ಅವ್ರ ಕುಟುಂಬದ ನಮಗೆ ಐಡಿಯಾ ಇಲ್ಲ.
ಈಗ ಸುರೇಶ್ ಅಂಗಡಿ ಅವ್ರು ನಿಂತಿದ್ರೆ ನಿಮ್ಮ ಓಟ್ ಯಾರಿಗಿರ್ತಿತ್ತು?
ನಾವು ಕಾಂಗ್ರೆಸ್ ಇರೋದು, ಅದು ಕಾಂಗ್ರೆಸ್.
ಅದು ಕಾಂಗ್ರೆಸ್. ನೀವು ಕಾಂಗ್ರೆಸ್ ಬಿಡಿ, BJPನ ಒಪ್ಕೊಳ್ಳೋದೇ ಇಲ್ಲ. ಹಂಗಿದ್ಮೇಲೆ ಹೆಂಗೈತೆ ಇದು? ಇವ್ರು ಹೇಳಂತ ಮಾತು. ಅಣ್ಣ ಬಾರಣ್ಣ, ಏನಣ್ಣ ನಿಮ್ಮ ಹೆಸರು?
ಸೋಮನಗೌಡ ಅಂತ ಸರ.
ಬನ್ನಿ. ಸುಮ್ಮನೆ ಇರ್ಬೇಕು ಗೌಡ ಅಂತ.
ಸೋಮನಗೌಡ.
ಸುಮ್ಮನೆ ಗೌಡ, ಸುಮ್ಮನೆ ಗೌಡ.
ಹ್ಞೂ, ಸುಮ್ಮನೆ ಮದುವೆ ಆಗೈತೆ ಸರ.
ಹ್ಞೂ ಆಯ್ತು. ಮದುವೆ ಆಗೈತಾ? ಎಷ್ಟು? ಯಾರನ್ನ?
ನಮ್ಮ ಒಂದು ಹುಡುಗಿನ ಅವರಲ್ಲ, ಒಂದೇ ಮದುವೆ ಎಷ್ಟು ಮಂದಿ ಆಗೋದು ರೀ?
ಒಂದೇ ಹುಡುಗಿನಾಗಿದ್ದು ಅಲ್ಲ ಕೇಳಿದೆ. ಆಯ್ತು. ಮಕ್ಕಳು?
ಎರಡು ಹುಡುಗರು ಅದಾರ ರೀ, ಒಂದು ಹುಡುಗಿ ಒಂದು ಹುಡುಗ.
ಎರಡು ಹುಡುಗರು, ಹುಡುಗಿ ಒಂದು ಹುಡುಗ.
ಹ್ಞೂ,
ಓಕೆ. ಏನ್ ಮಾಡ್ಕೊಂಡವ್ರೆ?
ನಮ್ದು ಅಂಗಡಿ ಐತೆ ಸರ, ಬಾಗೇವಾಡಿ, ಹಿರೇ ಬಾಗೇವಾಡಿ ರೀ.
ಪ್ರಧಾನಮಂತ್ರಿ ಯಾರ ಬೇಕು?
ಪ್ರಧಾನಮಂತ್ರಿ ಮೋದಿ ಆಗ್ಬೇಕು ರೀ.
ಯೋಚನೆ ಮಾಡ್ತಾ ಇದ್ದೀರಿ ಯಾಕೆ?
ಏ ಇಲ್ಲ ಇಲ್ಲ, ಮೋದಿ ಒಳ್ಳೆ ಮನುಷ್ಯ ಇಲ್ಲ ಅನ್ನಂಗಿಲ್ಲ ರೀ, ಒಳ್ಳೆ ಕ್ಯಾಂಡಿಡೇಟ್ ಅದಾರು.
ಒಳ್ಳೆ ಮನುಷ್ಯ
ಆದ್ರೆ ಇಲ್ಲಿ ಲೋಕಲ್ ಕ್ಯಾಂಡಿಡೇಟ್ಗಳು ಸರಿ ಇಲ್ಲ.
ಯಾಕೆ?
ಯಾಕೆಂದ್ರೆ ಅವ್ರು ಮೋದಿ ಅಂತಂದ್ರೆ ರೀ, ಪಾಪ ಅವರು ಪ್ರಧಾನಮಂತ್ರಿ ದಿಲ್ಲಿ ಹೋಗಿರಾರು, ಇಲ್ಲಿ ಕ್ಯಾಂಡಿಡೇಟ್ ಹೋಗಿ ಇಲ್ಲಿ ಕೆಲಸ ಕೇಳೋದು ಧೈರ್ಯ ಇಲ್ಲ ಇವರಿಗೆ.
ಹಾ ಹಾ ಹೌದಾ?
ಹೌದು
ಯಾಕೆ ಯಾಕೆ jagadish shettar ಮಾಡಲ್ವಾ?
ಹೌದ್ರಿ, ಅವ್ರ ಮನ್ಯಾನಾರ ಅಂದ್ಕೊಳ್ಳಿ, ಅವ್ರ ಮನೆ ಕೇಳಂಗಿಲ್ಲ. ವಿರೋಧ ಪಕ್ಷ ಹೆಚ್ಚಿದ್ರ ಕೆಲಸ ಕೇಳ್ತಾರ, ಅವ್ರ ಮಾತು ಕೇಳ್ತಾರ.
ಹಾ ಹಾ ಹಾ
ಒಟ್ಟು ಬಿಹಾರ್ ಇದ್ರ ಮಾತು ಕೇಳ್ತಾರ ಅಂತಾರಲ್ಲ, ಹಂಗೆ ಮೋದಿ ಪ್ರಧಾನಮಂತ್ರಿ ಇರಲ್ರಿ, ಇಲ್ಲ ಹಂಗಿಲ್ಲ.
ಹಾ ಹಂಗೆ. ಹಾ
ಆದ್ರೆ ಇಲ್ಲಿ mrinal hebbalkar ಬೇಕ್ರಿ.
ಹೌದಾ? ಹಂಗಲ್ಲ, ನಾನ್ ಮೋದಿ ಪ್ರಧಾನಿ ಆಗ್ಬೇಕು, ಒಂದೊಂದು ಸೀಟು ಮುಖ್ಯ ಅಲ್ವಾ?
ಖರೆ ಒಂದೊಂದು ಸೀಟು ಮುಖ್ಯ ಐತ್ರಿ, ಇಲ್ಲ ಅನ್ನಂಗಿಲ್ಲ ಸರ. ಇಲ್ಲಿ ಬೆಳಗಾವಿ ಕೆಲಸ ತರ್ಬೇಕಲ್ಲ ಸರ. ಈಗ ನೋಡ್ರಿ, ಸುರೇಶ್ ಅಂಗಡಿ ಅವ್ರು ರೈಲ್ವೆ ಏಜೆಂಟ್ ತೊಗೊಂಬಂದ್ರ ಹುಬ್ಳಿ ಧಾರವಾಡ ಟು ಬೆಳಗಾವಿ ಅಂತ ಹೇಳ್ಯಾರ, ಇನ್ನೂವರೆಗೂ ಚಾಲೂ ಆಗಿಲ್ಲ.
ಓ ಹ್ಮ್ ಹ್ಮ್
ಎಷ್ಟು 10 ವರ್ಷದ ಹಿಂದೆ ಇದೆ, ಖರ್ಗೆ ಸಾಹೇಬ್ರ ಇದ್ದಾಗಿಂದ ಐತ್ರಿ ಇದು.
ಓ ಓ ಸಿದ್ದರಾಮಯ್ಯ ಕೊಟ್ರೆ 5 ಯೋಜನೆ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಅವರು ರೈಲ್ವೆ ಮಿನಿಸ್ಟರ್ ಐತ್ರಿ ಖರ್ಗೆ ಸರ. ಏನು ಸರ?
ಸಿದ್ದರಾಮಯ್ಯ ಕೊಟ್ರೆ 5 ಯೋಜನೆ
ಅದು ಚಲೋ ಐತಲ್ಲ ಸರ್ ಯೋಜನೆ ಎಲ್ಲ ಲೇಡೀಸ್ಗೂ ಚಲೋ ಇದೆ.
ಚಲೋ ಐತೆ. ಹ್ಞೂ
ಮತ್ತು ಬಸ್ಸಿಂದ ಫ್ರೀ ಮಾಡಿದ್ರು, ಮತ್ತು ಗೃಹ ಲಕ್ಷ್ಮಿ ಮತ್ತು ವಿದ್ಯುತ್ ಯೋಜನೆಗಳು ಅದು ಚಲೋ ಐತಿ. ಎಲ್ಲ ಬಡವರಿಗೆಲ್ಲ ಅನುಕೂಲ ಆಗೈತೆ ಸರ.
ಹಾಂ ಓಕೆ. ಫ್ರೀ ಬಸ್ ಕೊಟ್ರದು
ಫ್ರೀ ಬಸ್ಸು ಅನುಕೂಲ ಐತ್ಲೆ ಇಲ್ಲಿ ಹೆಣ್ಮಕ್ಳಿಗೆ.
ಸರ್. ಈಗ ನಿಮ್ಮ ಓಟು ಇಲ್ಲಿ ಯಾರು ಗೆಲ್ಬೇಕು ನಿಮ್ಮ ಪ್ರಕಾರ?
ನಮ್ಮ ಪ್ರಕಾರ mrinal hebbalkar ಸರ.
ಮೃಣಾಲ್ ಕೆಲಸ ಮಾಡ್ತಾರಾ?
ಕೆಲಸ ಅವ್ರ ಅವ್ವ ಅದಾರಲ್ರಿ, ಅವ್ರ ಮಮ್ಮಿ ಅವ್ರು MLA ಅದಾರು, ಮತ್ತು ಮಿನಿಸ್ಟರ್ ಅದಾರು, ಅವ್ರು ಸಾಕಷ್ಟು ಕೆಲಸ ಮಾಡ್ಯಾರ ನಮ್ಮ.
ಹಾಂ, ಅವ್ರು ಮಾಡ್ತಾರಾ? ಮಿನಿಸ್ಟ್ರು ಮಾಡ್ತಾರಾ? ಓಕೆ. ಇದು ಸೆಂಟ್ರಲ್ಲಿ ಬೇರೆ, ಕಾಂಗ್ರೆಸ್ ಸ್ಟೇಟ್ ಬೇರೆ ಅಲ್ವಾ?
ಹೌದು ರೀ,
ಹ್ಞೂ
ಇಲ್ಲಿ mrinal hebbalkar ಬರ್ಬೇಕು ರೀ.
ಆಯ್ತು ಬಿಡ, ನೀವು ಇಷ್ಟು ಹೇಳಿದ್ಮೇಲೆ ನಾವು ಇನ್ನೇನು ಮಾಡೋಕ್ಕಾಗಲ್ಲ, ನಿಮ್ಮದೇ ಡಿಸಿಷನ್. Thank you. ಇದು ಜನ ಹೇಳೋಂಥ ಮಾತು.